Hi, welcome to my channel. ಇವತ್ತು ಸಿಂಪಲಾಗಿ ಬೇಗ ಹೇಗೆ ಒಂದು ಪಾಯಸನ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದು ಬೇಗನೆ ಆಗುತ್ತೆ, ಒಂದು ಅರ್ಧ ಗಂಟೆ ಒಳಗಡೆ ಎಲ್ಲ ಆಗಿಬಿಡುತ್ತೆ. ನಿಮಗೆ ಗೆಸ್ಟು ಬೇಗ ಬಂದಿದ್ದಾರೆ, ತಕ್ಷಣ ಬಂದರು ಅಂದರೆ ನೀವು ಅವ್ರ ಹತ್ರ ಮಾತಾಡ್ಕೊತಲೇ ಮಾಡಿಬಿಡ್ಬೋದು. ಈಸಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಚೆನ್ನಾಗಿರುತ್ತೆ. 1 ಕಪ್ಪಷ್ಟು ಹೆಸರು ಬೇಳೆನ ನಾನು ಹುರ್ಕೊಂಡಿದ್ದೀನಿ. 1 ಕಪ್ ನೀವು ಹೆಸರುಬೇಳೆ ತೊಗೊಂಡ್ರೆ ನೀವು ಆರಾಮಾಗಿ 6 ಮೆಂಬರ್ಸ್ ಅದನ್ನು ತಿನ್ಬೋದು, ಪಾಯಸ ಅಷ್ಟಾಗುತ್ತೆ. ನೀವು ತುಂಬ ಜಾಸ್ತಿನೂ ತೊಗೋಬೇಡಿ, ತುಂಬ ಕ್ವಾಂಟಿಟಿಯಲ್ಲಿ ಆಗುತ್ತೆ. 1 ಕಪ್ ಹೆಸರುಬೇಳೆನ ನಾನು ಹುರಿದ್ಬಿಟ್ಟು 2 ಲೋಟ 2 ಗ್ಲಾಸ್ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಸಾಫ್ಟಾಗಿ ಬೇಯಿಸ್ಕೋಬೇಕು, ತುಂಬಾ ಮ್ಯಾಶಿ ಮಾಡ್ಕೋಬೇಡಿ. ಆಮೇಲೆ ತುಪ್ಪ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸು ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ. ಆವಾಗ ಪಾಯಸದ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ, ನೀರು ನೀರು ಥರ ಆಗಲ್ಲ. ಅದಕ್ಕೋಸ್ಕರ ಶಾವಿಗೆನ ನೀವು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು ಮಿಕ್ಸಿ ಜಾರ್ಗೆ 1 ಬೌಲಷ್ಟು ತೆಂಗಿನಕಾಯಿ, ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ನ ನೆನೆಸಿಟ್ಟಿದ್ದೆ, ಪಾಯಸ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಒಂದು 4 ಗೋಡಂಬಿ ಮತ್ತು ಬಾದಾಮಿನ. ಅದಾದಮೇಲೆ 1 ಸ್ಪೂನು ಅಥವಾ 1.5 ಸ್ಪೂನಷ್ಟು ಗಸಗಸೆ. ಗಸಗಸೆ ನೀವು ಹಾಕಿದಷ್ಟು ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಅದು ಗಸಗಸೆ ಹಾಲಿಂದ 2 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಶಾವಿಗೆ ನೋಡಿ ಈ ಥರ ಬ್ರೌನ್ ಕಲರ್ ಆಗಬೇಕು. ಆಮೇಲೆ ಒಂದು ಪ್ಲೇಟ್ಗೆ ಇದನ್ನು ಎತ್ತಿಟ್ಕೊಳ್ಳಿ. ಅದೇ ಪ್ಯಾನ್ಗೆ 1 ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ನಾವು ಯಾವ ಗ್ಲಾಸಲ್ಲಿ ಅದು ಹೆಸರುಬೇಳೆ ತೊಗೊಂಡಿದ್ದೀವೋ ಅದೇ ಗ್ಲಾಸಲ್ಲಿ ನಾನು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಎಲ್ಲ ಸ್ವಲ್ಪ ಕರಗಿದ ಮೇಲೆ ಈ ಹೆಸರುಬೇಳೆ ಬೇಯಿಸಿರ್ತೀವಲ್ಲ ಅದನ್ನು ಹಾಕೋದು. ಆಮೇಲೆ ಈ ರುಬ್ಕೊಂಡಿರೋ ಅಂಥದನ್ನು ಹಾಕೋದು. ಅದು ಚೆನ್ನಾಗಿ ಸಿಮ್ಮಲ್ಲಿಟ್ಟು ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ತಳ ಹೊತ್ಕೊಂಡ್ಬಿಡುತ್ತೆ. ಅದು ಒಂದು ಕುದಿ ಚೆನ್ನಾಗಿ ಬಂದಮೇಲೆ ಈ ಹುರ್ಕೊಂಡಿರೋಂಥ ಹೆಸರು ಇದು ಶಾವಿಗೆನ ಹಾಕಿ ಮಿಕ್ಸ್ ಮಾಡಬೇಕು. ತುಂಬ ಹೊತ್ತು ಬೇಯಿಸಬಾರ್ದು, ಶಾವಿಗೆ ಬೇಗ ಬೆಂದ್ಬಿಟ್ಟು ಒಂಥರ ಮೆತ್ತಗಾಗ್ಬಿಡುತ್ತೆ. ನೋಡಿ ಎಷ್ಟು ಡಿಲೀಷಿಯಸ್ ಆಗಿರೋ ಹೆಲ್ದಿಯಾಗಿರೋ ಪಾಯಸ ರೆಡಿ ಆಯಿತು. ತುಪ್ಪ ಅಥವಾ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಇದನ್ನ ಸರ್ವ್ ಮಾಡ್ಬೋದು. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. Thank you.